ಹಂಗ ಸಮಯ ಮುಗೀತದ, ನನ್ನ ಎದೆಯೊಳಗಿನ ಮಾತುಗಳು ಉಳಿತಾವೆ ಸ್ಟೂಡೆಂಟ್ಸ್. ಇಷ್ಟು ಮಾತ್ರ ನಿಮಗೆ ಹೇಳಬಲ್ಲೆ, ನೀವು ಯಾರು ಕಡಿಮೆ ಅಲ್ಲ, ಅದ್ಭುತವಾದ ಶಕ್ತಿ ನಿಮ್ಮೊಳಗೆ ಅಡಗಿದೆ. ನನಗನ್ನಿಸ್ತದೆ ಬಹಳ ಜನ ಅನ್ಕೊಂಡು ಬಂದಿದ್ದಾರೆ, ಇದೇ ನೆಲದೊಳಗೆ ಸರ್ಕಾರಿ ಶಾಲೆಯೊಳಗೆ ಸೇವೆ ಸಲ್ಲಿಸಿದ ಅಶ್ವಿನಿ ಗೋಟ್ಯಾಳ್, ಅವರ ಸಿಸ್ಟರ್ ಸಹೋದರಿ ಸಬಿತಾ ಗೋಟ್ಯಾಳ್, ಒಬ್ಳು IPS ಆಗಿ ಇನ್ನೊಬ್ಳು IAS ಇನ್ನೊಂದು ಹುದ್ದೆಯೊಳಗೆ ಸೆಲೆಕ್ಟ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಲ್ಕುರ್ಕಿ ಅನ್ನುವಂತಹ, ಕಲಬುರ್ಗಿ ಅನ್ನುವಂಥ ಪುಟ್ಟ ಹಳ್ಳಿಯಲ್ಲಿ ಹುಟ್ಟಿದಂಥ ಅವಿನಾಶ್ ಅನ್ನುವರು IAS ಪರೀಕ್ಷೆ ಮಾಡಿಕೊಂಡು ಪಾಸ್ ಆಗ್ತಾರೆ. ಅದೆಷ್ಟು ಜನ ಇದೇ ನೆಲದೊಳಗೆ KAS officers ಆಗಿ ನಮ್ಮ ಕಣ್ಮುಂದೆ ನಿಂತ್ಕೊಂಡಿದ್ದಾರೆ. ನಿಮಗೆ ಮಧ್ಯಾಹ್ನದ ಹೊತ್ತಿಗೆ ಪಾಠ ಮಾಡೋದಕ್ಕೆ ಒಬ್ಬ ಗುರುಗಳು ಬರ್ತಾರೆ. ಹೊಲದೊಳಗೆ ತೋಟದೊಳಗೆ ಮನೆ ಮಾಡ್ಕೊಂಡಿದ್ರು. ಮನೆ ಮಾಡಬೇಕಾದ್ರೆ ಅದು ಎಂಥ ಮನೆ ಇತ್ತು ಅಂದ್ರೆ ತಗಡಿನ ಮನೆ ಇತ್ತು. ತೋಟದಲ್ಲಿ ಜೋರಾಗಿ ಒಂದ್ಸಾರಿ ಮಳೆ ಬರೋಕ್ ಶುರು ಆಯಿತು, ಗಾಳಿ ಬೀಸೋದಕ್ಕೆ ಶುರು ಆಯಿತು, ಮೇಲಿನ ಪತ್ರೆಗಳೆಲ್ಲ ಹಾರಿ ದೂರಕ್ಕೆ ಹೋಗಿ ಬಿತ್ತು. ಇದು ಪಕ್ಕದ್ದು ಎಲ್ಲಿ ಕಿತ್ಕೊಂಡು ಹೋಗುತ್ತೆ ಅಂತ ಹೇಳಿ ಇಡೀ ರಾತ್ರಿ ತಾಯಿ ಮತ್ತು ಮಗ ಅದಕ್ಕೆ ಹಗ್ಗ ಹಚ್ಚಿ ಪತ್ರೆಯನ್ನ ಜಗ್ಗಿ ಹಿಡ್ಕೊಂಡು ರಾತ್ರಿ ಎಲ್ಲ ಕುಳಿತುಕೊಂಡಿರುವಂತಹ ಒಬ್ಬ ಹುಡುಗ ಕಷ್ಟಪಟ್ಟು ಆತ PUC ಓದಿ D.Ed ಮಾಡಿಕೊಂಡು ಮುದ್ದೇಬಿಹಾಳ ತಾಲೂಕಿನಲ್ಲಿ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ ಸೇವೆಯನ್ನು ಆರಂಭ ಮಾಡಿ, ಆ ಸೇವೆಯನ್ನು ಮಾಡ್ತಿರ್ಬೇಕಾದ್ರೆ ಒಳಗಿರುವ ತುಡಿತ ಇತ್ತಲ್ಲ, ನೀನು ದೊಡ್ಡದಾದ ಯಾವುದನ್ನು ಸಾಧಿಸಕ್ಕೆ ಬಂದಿದೀಯಾ, ಲೋ ಎಂಬಿಷನ್ is crime ಅಂದಿದ್ದಾರೆ. ಚಿಕ್ಕ ಚಿಕ್ಕ ಗುರಿಗಳು ಅಪರಾಧ ಅಂತ ವಿವೇಕಾನಂದ ಹೇಳ್ತಾರೆ. ನೀನು ಯಾವುದೋ ಮಹತ್ ಸಾಧನೆ ಮಾಡೋದಕ್ಕೆ ಬಂದಿದೀಯಾ, ಮುಗ್ಗು, ಇನ್ನೂ ಬೇರೆ ಕೆಲಸಕ್ಕೆ ಅಣಿ ಆಗುವಂತ ಹೇಳಿದಾಗ ಆ ಇಡೀ ಎಲ್ಲ ಪ್ರೈಮರಿ ಸ್ಟೂಡೆಂಟ್ಸ್ಗಳಿಗೆ ಕ್ವಿಜ್ ಕಾರ್ಯಕ್ರಮಗಳನ್ನು ಶುರು ಮಾಡಿದ್ರು. ಕ್ವಿಜ್ ಮಾಡ್ತಾ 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 ಆಮೇಲೆ SR world ಅಂತ ಹೇಳಿ ಒಂದು ವಾಟ್ಸಾಪ್ ಗ್ರೂಪ್ ಮಾಡಿದ್ರು. ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಒಂದೇ ಒಂದು ವಾಟ್ಸಾಪ್ ಗ್ರೂಪು ಸ್ಟೂಡೆಂಟ್ಸ್ಗಳನ್ನು ಸೇರಿಸ್ಕೊಂಡು ಅವರಿಗೆ ಸ್ಪರ್ಧಾತ್ಮಕ ಜಗತ್ತಿನ ಜ್ಞಾನವನ್ನು ಕೊಡುವಂಥ ಒಂದೇ ಒಂದು ಗ್ರೂಪ್ ಬಿಜಾಪುರ ಜಿಲ್ಲೆಯಲ್ಲಿ ಇಲ್ಲದೇ ಇರುವಾಗ ಮುದ್ದೇಬಿಹಾಳ ತಾಲೂಕಿನಲ್ಲಿ ಅದನ್ನು ರೆಡಿ ಮಾಡಿ, ಆನಂತರದಲ್ಲಿ 6 ತಿಂಗಳ ಶಿಕ್ಷಕರ ಸೇವೆಯನ್ನು ಬಿಟ್ಟು ಹೋಗಿ ಓದಿ ಒಂದನೇ ಬಾರಿಗೆ ಮೊದಲ ಬಾರಿಗೆ ಯಾವುದ ಹಣ ಇಲ್ಲದೆ, ಯಾರ ಗಾಡ್ ಫಾದರ್ಸ್ಗಳಿಲ್ಲದೆ, ಯಾವ ಹಿಂದಿನ ಬ್ಯಾಕ್ಗ್ರೌಂಡ್ ಇಲ್ಲದೆ ಮೊದಲ ಬಾರಿಗೆ KAS ಪರೀಕ್ಷೆಯಲ್ಲಿ ಹೈಯೆಸ್ಟ್ ರ್ಯಾಂಕ್ ತಗೊಂಡು ಪಾಸ್ ಆಗಿ assistant commissioner in commercial tax department ಅಂತ ಆಯ್ಕೆಯಾಗಿ ಇವತ್ತು ನಿಮ್ಮ ಕಣ್ಮುಂದೆ ಬರ್ತಾ ಇರುವ ಶಂಕರ್ ಬೆಳ್ಳುಬ್ಬಿಯವರು ಒಂದು ಪುಟ್ಟ ಹಳ್ಳಿಯವರು, ಹಳ್ಳದ ಗೆನ್ನೂರು ಅವರ ಹಳ್ಳಿ ಗೊತ್ತಾ ನಿಮಗೆ? ಯೋಚನೆ ಮಾಡಿ ಸ್ಟೂಡೆಂಟ್ಸ್, ಹಳ್ಳದ ಗೆನ್ನೂರು ಅನ್ನುವ ಪುಟ್ಟ ಹಳ್ಳಿಯಿಂದ ಹೊರ ಬಂದಿರುವ ಶಂಕರ್ ಬೆಳ್ಳುಬ್ಬಿ ಇವತ್ತು DC ಆಗಿದ್ದಾರೆ ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ನಮಗೆ ಏಕ್ ಸಾಧ್ಯ ಆಗಲ್ಲ, ಒಂದ್ಸಾರಿ ಯೋಚನೆ ಮಾಡಿ. ನನಗನ್ನಿಸ್ತದೆ ಮತ್ತೊಂದು ಸಾರಿ ಒಂದು ಹುಡುಗ ಬಂದ, ಒಬ್ಬ ಬಿಜಾಪುರದ ತಹಸೀಲ್ದಾರ್ ಕಚೇರಿಗೆ ಬಂದ್ರು, ತಂದೆ ಮಗ.
ತಂದೆ ಮಗ ಕೂಡಿ ತಹಶೀಲ್ದಾರ್ ಕಚೇರಿಗೆ ಎಂಟ್ರಿ ಆಗ್ತಿರ್ಬೇಕಾದ್ರೆ ತಹಶೀಲ್ದಾರ್ ಕೂಗಿದ್ರು, ಏಯ್ ಇವರನ್ನು ಹೊರಗೆ ಹಾಕೋ ಅಂತ, ಎಳೆದು ಹೊರಗೆ ಹಾಕು ಅಂತ ತಹಶೀಲ್ದಾರ್ ಹೇಳಿದ್ರು. ಹಾಗೆ ಹೇಳಿದ ತಕ್ಷಣವೇ ಅವ್ರು ಬಂದು ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ 6ನೇ ತರಗತಿ ಓದ್ತಾ ಇದ್ದಂಥ ಪುಟ್ಟ ಹುಡುಗ ಕೇಳ್ತಾನೆ, ಅಪ್ಪ ಯಾಕೆ ಇವರೆಲ್ಲ ಹೀಗೆ ನಿನ್ನನ್ನು ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಇಲ್ಲ ಮಗ, ನನ್ನ ತಲೆ ಕೂದಲು ಕೆದರು ಹೋಗಿದೆ, ಇದು ಎಣ್ಣೆ ಕೂಡ ಕಾಣಿಸ್ತಾ ಇಲ್ಲ, ಬಟ್ಟೆ ಮಾಶಿ ಹೋಗಿದೆ, ಹರಿದು ಹೋಗಿದೆ, ಇವ್ರು ಯಾರೋ ತಿರುಕರು ಇರಬೇಕು, ದುಡ್ಡು ಬೆಳೋದಕ್ಕೆ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದಾರೆ, ಅದಕ್ಕೆ ನನ್ನನ್ನು ಹೊರಗೆ ಹಾಕ್ತಾ ಇದ್ದಾರೆ ಅಂತ. ಹುಡುಗ ಕೇಳ್ತಾನೆ, 6ನೇ ತರಗತಿಯ ಹುಡುಗ ಕೇಳ್ತಾನೆ, ಅಪ್ಪ ಆ ಕುರ್ಚಿನಲ್ಲಿ ನಾನು ಕೂಡ್ಬೇಕು ಅಂತಂದ್ರೆ ನನಗೆ ಸಾಧ್ಯ ಇಲ್ವಾ ಅಂತ ಕೇಳ್ತಾನೆ. ಆದ್ರೆ ವಿಚಾರವಂತ ತಂದೆ ಹೇಳ್ತಾನೆ, ಏಕೆ ಸಾಧ್ಯ ಇಲ್ಲ ಮಗು, ಓದ್ಬೇಕು ನೀನು, ಓದ್ಬೇಕು ಅಷ್ಟೇನೆ, ಓದಿ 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 ಡಿಗ್ರಿ ಪಾಸ್ ಆಗ್ಬೇಕು, ಡಿಗ್ರಿ ಪಾಸ್ ಆದ್ಮೇಲೆ KAS ಪರೀಕ್ಷೆ ಬರೀಬೇಕು, ಆ ಪರೀಕ್ಷೆಯನ್ನ ಬರೆದು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು ಪಾಸ್ ಆದ್ರೆ ನೀನು ಕೂಡ ಆ ಕುರ್ಚಿ ಮೇಲೆ ಕೂಡಬಲ್ಲೆ ಅಂತ ಹೇಳಿ ಒಬ್ಬ ತಂದೆ 6ನೇ ತರಗತಿಯ ಪುಟ್ಟ ಮಗನ ತಲೆಯೊಳಗೆ ಕನಸುಗಳನ್ನು ಬಿತ್ತಾನೆ. ಆವತ್ತು ಆ ಕನಸುಗಳನ್ನ ಬೆನ್ನತ್ತಿ ಹೋದ ಹುಡುಗ ನಿತ್ಯವೂ 10 ಕಿಲೋಮೀಟರ್ ನಡ್ಕೊಂಡು ಹೋಗಿ ಕಾಲೇಜಿಗೆ, ಬಿಜಾಪುರ್ಗೆ ಕಾಲೇಜಿಗೆ ಬರ್ತಾ ಇರುವಂತ ಹುಡುಗ ಮುಂದೆ ಒಂದ್ಸಾರಿ ಇದೇ ಬಿಜಾಪುರದಲ್ಲಿ ಡಿಗ್ರಿಯನ್ನ ಪಾಸ್ ಆಗಿ ಅದೇ KAS ಪರೀಕ್ಷೆಯನ್ನ ಪಾಸ್ ಮಾಡಿಕೊಂಡು ಬಂದು ಮುದ್ದೇಬಿಹಾಳ ತಾಲೂಕಿನ ತಹಶೀಲ್ದಾರ್ ಆಗಿ ಸೇವೆಯನ್ನು ಸಲ್ಲಿಸಿದಂಥ ಸೋಮಲಿಂಗ್ ಗೆನ್ನೂರ್ ಅನ್ನುವಂಥವ್ರು ಇವತ್ತು IAS confirmed ಆಗಿದ್ದಾರೆ ಅನ್ಸುತ್ತೆ. ಅವರು ಒಬ್ಬ ದಲಿತ ಕುಟುಂಬದಿಂದ ಬಂದಂಥ ವ್ಯಕ್ತಿ, ಅದೇ ಹಳ್ಳದ ಗೆನ್ನೂರಿನಿಂದ ಹುಟ್ಟಿದಂಥ ವ್ಯಕ್ತಿ. ಇಬ್ಬರು ವ್ಯಕ್ತಿಗಳು, ಒಂದು ದಲಿತರ ಕುಟುಂಬದಲ್ಲಿ, ಇನ್ನೊಂದು ಬಡ ಕುಟುಂಬದಲ್ಲಿ ಹುಟ್ಟಿದ ವ್ಯಕ್ತಿಗಳು ಸಾಧನೆ ಮಾಡಬೇಕಾದ್ರೆ ಸ್ಟೂಡೆಂಟ್ಸ್ ಒಂದ್ಸಾರಿ ನಿಮ್ಮನ್ನೇ ನೀವು ಕೇಳ್ಕೊಳ್ಳಿ, ಅವರು ಸಾಧನೆ ಮಾಡ್ತಿರ್ಬೇಕಾದ್ರೆ ಅದು ನನಗೇಕೆ ಸಾಧ್ಯವಿಲ್ಲ? ನನ್ನೊಳಗಿರುವ ಅದಾವ ಜಡತ್ವ ನನ್ನನ್ನು ಕಟ್ಟಿ ಹಾಕಿದೆ, ಏನನ್ನಾದ್ರೂ ಸಾಧಿಸಬೇಕೆನ್ನುವ ನನ್ನ ಕನಸುಗಳನ್ನ ಯಾಕೆ ಅದಕ್ಕೆ ನೀರೆರೆದು ಪೋಷಿಸ್ತಾ ಇಲ್ಲ ಅಂತ ಒಂದ್ಸಾರಿ ನಿಮ್ಮನ್ನೇ ನೀವು ಪ್ರಶ್ನೆ ಮಾಡಿಕೊಳ್ಳಿ. ಹೀಗೆ ಎಷ್ಟೊಂದು ಜನ ಸಾಧಕರಿದ್ದಾರೆ. ನಿಮಗೆ ಕಾಣಬೇಕಾಗಿದ್ದು ಈ ಗುರಿ. ಆ ಗುರಿಯತ್ತ ನೋಡುವಾಗ ಹಿಂದೆ ಏಕಲವ್ಯ ಯಾರು ದ್ರೋಣಾಚಾರ್ಯರು ಅರ್ಜುನನಿಗೆ ಕೇಳಿದ್ರಲ್ಲ, ಉಳಿದವರೆಲ್ಲ ಹೇಳಿದ್ರು ಅಲ್ಲಿ ಏನು ಕಾಣಿಸ್ತಾ ಇದೆ ಅಂದ್ರೆ ಹಕ್ಕಿ ಕಾಣಿಸ್ತಾ ಇದೆ, ಅಲ್ಲಿ ಪೊದೆ ಕಾಣಿಸ್ತಾ ಇದೆ, ಈ ಕಡೆ ಟೊಂಗೆ ಕಾಣಿಸ್ತಾ ಇದೆ ಅಂತ ಯಾರು ಹೇಳಿದ್ರು. ಆದ್ರೆ ನಾನು ಕಾಣಿಸ್ತಾ ಇದ್ದೀನ, ಅರ್ಜುನನನ್ನ ಕರೆದ್ರು, ಏನ್ ಕಾಣಿಸ್ತಾ ಇದೆ ಅಲ್ಲಿ ಅಂತ ಕೇಳಿದ್ರೆ ಹಕ್ಕಿಯ ಅಕ್ಷಿ ಅಲ್ಲದೆ ಮತ್ತೇನು ಕಾಣಿಸ್ತಾ ಇಲ್ಲ ಗುರು ಅಂತ ಕೇಳ್ತಾರೆ, ಹೇಳ್ತಾರೆ ಯಾರೋ ಅರ್ಜುನ. ಆಮೇಲೆ ನಾನು ಕಾಣಿಸ್ತಾ ಇಲ್ವಾ ನಿನಗೆ ಅಂತ ಕೇಳಿದ್ರೆ, ಇಲ್ಲ ಗುರುಗಳೇ ನೀವು ಕೂಡ ಕಾಣಿಸ್ತಾ ಇಲ್ಲ, ನನಗೆ ಕೇವಲ ಹಕ್ಕಿಯ ಅಕ್ಷಿ ಕಾಣಿಸ್ತಾ ಇದೆ ಅಂತ. ಹಾಗಿದ್ರೆ ಹೂಡು ಬಿಲ್ಲ ಬಾಣನವನ್ನ ಅಂತ ಹೇಳಿದಾಗ ಹಕ್ಕಿಯ ಅಕ್ಷಿಗೆ ಬಾಣವನ್ನ ಹೂಡಿದ ಅರ್ಜುನ. ಅವನಿಗೆ ಕಾಣಿಸ್ತಾ ಇದ್ದದ್ದು ಮರದ ಟೊಂಗೆಗಳಲ್ಲ, ಅಲ್ಲಿ ಕಾಣಿಸ್ತಾ ಇದ್ದದ್ದು ಹೂ ಹಣ್ಣುಗಳಲ್ಲ, ಅದಕ್ಕೆ ಕಾಣಿಸ್ತಾ ಇದ್ದದ್ದು ಆ ಹಕ್ಕಿ ಅಲ್ಲ, ಆ ಹಕ್ಕಿಯ ಕಣ್ಣು ಮಾತ್ರ ಕಾಣಿಸ್ತಾ ಇತ್ತು. ಎಷ್ಟು ಗುರಿ ತೀಕ್ಷ್ಣವಾಗಿತ್ತು. ಹಾಗೆ ನಿಮಗೆ ಇವತ್ತು ನಿಮ್ಮನ್ನ ಗುರಿಯಿಂದ ಈಚೆ ಕಡೆ ಜಗ್ಗುವ ಎಲ್ಲಿ ಗುರಿ ಕಾಣಿಸ್ತಾ ಇದೆ, ಆ ಗುರಿಯ ಹತ್ತಿರಕ್ಕೆ ಮೊಬೈಲ್ ಕಾಣಿಸ್ತದೆ. ಆ ಗುರಿಯ ಹತ್ತಿರದಲ್ಲಿ ಫಿಲ್ಮ್ ಥಿಯೇಟರ್ಸ್ಗಳು ಕಾಣಿಸ್ತವೆ. ಆ ಗುರಿಯ ಹತ್ತಿರದಲ್ಲಿ ಅದಾವುದೋ ಪಾನ್ ಪರಾಗ್ ಕಾಣಿಸುತ್ತೆ, ಗುಟ್ಕಾ ಕಾಣಿಸುತ್ತೆ. ಆ ಗುರಿಯ ಹತ್ತಿರದಲ್ಲಿ ಅದಾವುದೋ ಡ್ರಿಂಕ್ಸ್ ಕಾಣಿಸುತ್ತೆ. ಆದ್ರೆ ಏನನ್ನೋ ಸಾಧಿಸಬೇಕು ಅಂತ ಬಂದಿರುವ ನೀವುಗಳೆಲ್ಲ ಆ ಗುರಿಯನ್ನ ನೋಡದೆ ಸುತ್ತಮುತ್ತ ಇರುವಂತಹ ಈ ಮಟೀರಿಯಲಿಸ್ಟಿಕ್ ಥಿಂಗ್ಸ್ಗಳನ್ನು ನೋಡಿದ್ರೆ, ಭೌತಿಕ ವಸ್ತುಗಳು ಅವು ಯಾವತ್ತು ನಿಮ್ಮ ಬದುಕಿಗೆ ಒಂದು ನಿಶ್ಚಯವಾದ ಗುರಿಯನ್ನು ತಂದುಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಅದನ್ನ ನೋಡ್ತಾ ನೋಡ್ತಾ ಗುರಿಯನ್ನೇ ಮರೆತರೆ ಸ್ಟೂಡೆಂಟ್ಸ್, ಬದುಕು ಸ್ಪಾಯಿಲ್ ಆಗುತ್ತೆ. ನಿಮ್ಮ ತಂದೆ ತಾಯಿಗಳು ಯಾವ ಕನಸನ್ನ ಕಂಡು ನಿಮ್ಮನ್ನ ನನ್ನ ಮಗ ಓದ್ತಾ ಇದ್ದಾನೆ, ದೊಡ್ಡ ಆಫೀಸರ್ ಆಗ್ತಾನೆ ಅಂತ ಕನಸು ಕಂಡಿದ್ದಾರಲ್ಲ, ಅವರಿಗೆ ಮೋಸ ಮಾಡಿದ ಹಾಗೆ ಸ್ಟೂಡೆಂಟ್ಸ್. ನನ್ನ ವಿನಂತಿ ಅಷ್ಟೇನೆ, ಯಾವ ತಂದೆ ತಾಯಿಗಳು ಕೂಡ ಮೋಸ ಮಾಡಬಾರ್ದು. ಅವರು ಏನ್ ನಿಮ್ಮ ಬಗ್ಗೆ ಇಟ್ಟಿರುವಂತ ನಂಬಿಕೆ ಇದೆಯಲ್ಲ, ನಂಬಿಕೆ ಹುಸಿ ಹೋಗ್ಬಾರ್ದು. ಯಾಕೆ ಅಂದ್ರೆ ತಂದೆ ತಾಯಿಗಳು ದೇವರು ಅಂತ ಹೇಳ್ತಾರೆ. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು, ನಮ್ಮ ಬಾಳಿನ ಆಕಾಶದಲ್ಲಿ ಅವರೇ ಸೂರ್ಯಚಂದ್ರರು, ಅವರೇ ಸೂರ್ಯಚಂದ್ರರು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು ಅಂತ ಹೇಳ್ತಾರಲ್ಲ, ಹಾಗೆ ನೀವುಗಳೆಲ್ಲ ಅವರನ್ನು ಆದರ್ಶವನ್ನಾಗಿ ಇಟ್ಕೊಂಡು ಅವರ ಕನಸುಗಳನ್ನು ಈಡೇರಿಸುವ ನಿಟ್ಟಿನೊಳಗೆ ನಿಮ್ಮದೇ ಆದಂಥ ಗಟ್ಟಿಯಾದ ಹೆಜ್ಜೆಗಳನ್ನು ಇಟ್ಕೊಂಡು ಮುಂದೆ ಸಾಗ್ತಾನೆ ಇರಿ. ಗೆಲುವು ನಿಮ್ಮನ್ನ ಹುಡ್ಕೊಂಡು ಬರ್ತದೆ. ಆ ದಿಶೆಯೊಳಗೆ ಒಂದು ಯೂತ್ಸ್ ಹೇಗಿರ್ಬೇಕು ಅಂತಂದ್ರೆ, ದೇಶವನ್ನ ಕಟ್ಟಬೇಕು ಅಂತ ಹೊರಡ್ತಾರಲ್ಲ, ಎಲ್ಲಿ ಕಟ್ಟೋದು ದೇಶವನ್ನ? ಸಿಮೆಂಟು, ಇಟ್ಟಿಗೆ, ಗಾರೆ, ಸ್ಟೀಲು, ಕಲ್ಲು, ಮಣ್ಣು ತಗೊಂಡು ದೇಶ ಕಟ್ಟಕ್ಕಾಗತ್ತಾ? ನೋ. ಆದರ್ಶಗಳನ್ನು ಹೊಂದಿಕೊಂಡಿರುವ, ಮೌಲ್ಯಗಳನ್ನು ತಮ್ಮ ಬದುಕಿನ ಉಸಿರಾಗಿಸಿಕೊಂಡಿರುವ, ಸತ್ಯ, ಅಹಿಂಸೆ, ಪ್ರಾಮಾಣಿಕತೆ, ಶ್ರದ್ಧೆ, ನಂಬಿಕೆ, ಭಕ್ತಿ, ದೇಶ ಪ್ರೇಮ, ಆದರ್ಶಗಳನ್ನು ಇಟ್ಕೊಂಡಿರುವಂತಹ ವಿದ್ಯಾರ್ಥಿಗಳ ಸಮೂಹವನ್ನು ಕಟ್ಟುವ ಮೂಲಕವಾಗಿ ಇಡೀ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯನೇ ಹೊರತು ಕಲ್ಲು, ಇಟ್ಟಿಗೆ, ಮಣ್ಣುಗಳಿಂದ ಅಲ್ಲ. ಅಂತಹ ವ್ಯಕ್ತಿಗಳು ನೀವಾಗಬೇಕು. ಆ ದಿಶೆಯೊಳಗೆ ನಿಮ್ಮ ಸಾಧನೆ ಆಗಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಮಾತುಗಳಾಗ್ತಾ ಇದೆ, ಸಾಕು ಅನಿಸ್ತಾ ಇದೆ. ಆ ಮಾತುಗಳನ್ನು ಮುಗಿಸಿ.